Gnanavani Kulagatte YouTube ಚಾನಲ್ಗೆ ತಮ್ಮೆಲ್ಲರನ್ನು ಭಕ್ತಿಪೂರ್ವಕವಾಗಿ ಸ್ವಾಗತಿಸಿ ಹಾಬಾಪ ಸತೀಶ್ ಕುಮಾರ್ ಜಿ ಎಚ್ ಮಾಡುವ ನಮಸ್ಕಾರಗಳು. ಆಳಂದಿಯಿಂದ ಪಂಡರಾಪುರಕ್ಕೆ ಹಾಗೂ ದೇವನಗರದಿಂದ ಪಂಡರಾಪುರಕ್ಕೆ ಆಷಾಢ ಏಕಾದಶಿಯ ಸಂದರ್ಭದಲ್ಲಿ ಬರುವಂತಹ ಪಾದಯಾತ್ರೆಯ ಜೊತೆಗೆ ಮಾಘ ಮಾಸ, ಚೈತ್ರ ಮಾಸ, ಕಾರ್ತಿಕ ಮಾಸಗಳಲ್ಲೂ ಕೂಡ ಸುಕ್ಷೇತ್ರ ಪಂಡರಾಪುರಕ್ಕೆ ಭಕ್ತ ಬಾಂಧವರೆಲ್ಲರೂ ಪಂಡರಿ ವಾರ್ಕರಿ ಸಂಪ್ರದಾಯದ ಭಜನೆಯೊಂದಿಗೆ ಆಗಮಿಸುವಂಥದ್ದು ಭೂವೈಕುಂಠ ಪಂಡರಾಪುರವೆಂದೇ ಖ್ಯಾತಿಗೆ ಪಾತ್ರವಾಗಿರುವಂತಹ ಈ ಸುಕ್ಷೇತ್ರದ ವೈಶಿಷ್ಟ್ಯವಾಗಿದೆ. ಉತ್ತರ ಭಾರತದಲ್ಲಿ ಭಕ್ತಿಯ ಪ್ರಚಾರ, ಭಾಗವತ ಪ್ರಚಾರದೊಂದಿಗೆ ಪಂಡರಿ ವಾರ್ಕರಿ ಸಂಪ್ರದಾಯವನ್ನು ಸಂಸ್ಥಾಪನೆ ಮಾಡಿರುವಂತಹ ಮಾವುಲಿ ಜ್ಞಾನೇಶ್ವರ ಮಹಾರಾಜರು, ಜಗದ್ಗುರು ತುಕಾರಾಮ್ ಮಹಾರಾಜರು, ನಾಮದೇವರಾಯರು, ಸೋಪಾನ್ ಕಾಕ, ಗೋರಕುಂಬಾರ, ಜನಾಬಾಯಿ, ಸಕ್ಕುಬಾಯಿ ಹೀಗೆ ಸರ್ವ ಸಂತ ಮಹನೀಯರು ಪರಮಾತ್ಮ ಪಾಂಡುರಂಗ ರುಕುಮಾಯಿಯನ್ನು ಆರಾಧ್ಯವಾಗಿ ನಂಬಿದ್ದಲ್ಲದೆ ಅವರ ಸ್ಮರಣೆಯಲ್ಲಿ ತಮ್ಮ ದೈನಂದಿನ ಜೀವನವನ್ನು ಕೈಗೊಳ್ಳುವ ಜೊತೆ ಜೊತೆಗೆ ಭಾಗವತ ಪ್ರಚಾರ, ದಿಂಡಿ ಮಹೋತ್ಸವ, ಪಾದಯಾತ್ರೆಗಳಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮೂಲಕ ಧರ್ಮ ಮಾರ್ಗದಲ್ಲಿ ಸಾಗುತ್ತಾ ಬಂದಿರುವಂತಹ ಸರ್ವ ಸಂತ ಮಹನೀಯರ ಕೊಡುಗೆ ನಿಜಕ್ಕೂ ವೈಶಿಷ್ಟ್ಯದಾಯಕವಾಗಿದೆ. ಅಂತಹ ಉತ್ತರ ಭಾರತದಲ್ಲಿ ಜನಿಸಿರುವಂತಹ ಸರ್ವ ಸಂತ ಮಹನೀಯರ ಪಾದುಕೆಯ ಪಾಲಕಿಗಳು ಹಾಗೂ ಭಕ್ತ ಬಾಂಧವರು ಪಂಡರಿ ವಾರ್ಕರಿ ಸಂಪ್ರದಾಯದ ಭಜನೆಯೊಂದಿಗೆ ಮಾವುಲಿ ಜ್ಞಾನೇಶ್ವರ ಮಹಾರಾಜರ ಪಾಲಕಿ, ಜಗದ್ಗುರು ತುಕಾರಾಮ್ ಮಹಾರಾಜರ ಪಾಲಕಿ ಸಾಗುವಂತಹ ಮಾರ್ಗದಲ್ಲಿ ಭಜನಾ ಮಂಡಳಿಯವರು, ನೋಂದಾಯಿತ ಪಾದಯಾತ್ರಿಕರೆಲ್ಲರೂ ಶ್ರದ್ಧೆಯಿಂದ ಪಂಡರಿ ವಾರ್ಕರಿ ಸಂಪ್ರದಾಯದ ಭಜನೆಯೊಂದಿಗೆ ಮಾವುಲಿ ಜ್ಞಾನೇಶ್ವರ ಮಹಾರಾಜರ ಪಾದಯಾತ್ರೆ ಬರುವಂತಹ ಮಾರ್ಗದಲ್ಲಿ ಸಾಸರವಾಡ, ಜೆಜುರಿ, ಲೋಣಂಗ್ ಹೀಗೆ ಪ್ರತಿಯೊಂದು ನಗರಗಳಲ್ಲೂ ವಿಶೇಷ ಪೂಜೆ, ಸ್ವಾಗತ, ಭಕ್ತಿಯ ಹರಿಕೆಯ ಸೇವೆಯನ್ನು ಸಮರ್ಪಿಸುವ ಮೂಲಕ ಸರ್ವರಿಗೂ ಮಾವುಲಿ ಮಾವುಲಿ ಎಂಬ ಉದ್ಘೋಷದೊಂದಿಗೆ ಅವರನ್ನು ಭಕ್ತಿಯಿಂದ ಬರಮಾಡಿಕೊಂಡು ಪಾದಯಾತ್ರೆಗೆ ಸ್ವಾಗತಿಸಿದ್ದು ವಿಶೇಷವಾಗಿತ್ತು.
ಇವತ್ತಿನ ಊಟದ ಸೇವೆ ಗಂಗಾರಾಮ್ ಮಾಳ್ವಿ ಸಾಕಿನ ಗೋವಾ ಮಾಪ್ಸಾ ಇವ್ರದ ಪ್ರಸಾದ ಇರ್ತದ, ತಾವೆಲ್ಲರೂ ಸ್ವೀಕಾರ ಮಾಡಿ ಅವರ ಆಶೀರ್ವಾದ ವಿನಂತಿ. ಆರತಿ ಪ್ರಸಾದ ಸೇವಾ ಗಂಗಾರಾಮ್ ಮಾಳ್ವಿ ಸಾಕಿನ್ ಸಾಕಿನ್ ಮಾಪ್ಸಾ ಗೋವಾ त्यांचा प्रसाद आहे, सहकार्य सहकार करून त्यांना आशीर्वाद द्यावी ವಿನಂತಿ. ಕೇಶವ ಮಾಧವ ಗೋವಿಂದ ಗೋಪಾಲ ಜೇತು ಕೃಪಾಳ ಪಾಂಡುರಂಗ ಅಚ್ಯುತ ವಾಮನ ದಶರಥ ನಂದನ ಜೇವಿತುವಾ ಕೃಷ್ಣ ಪಾಂಡುರಂಗ ಕೃಷ್ಣ ವಿಷ್ಣು ಹರಿ ಮಧುಸೂದನ ಮುರಾರಿ ಜೇವಿತು ನರ ಹರಿ ಪಾಂಡುರಂಗ ಅಚ್ಯುತ ವಾಮನ ದಶರಥ ನಂದನ ಜೇವಿತುವಾ ಕೃಷ್ಣ ಐಸೆ ಗ್ಲಾರಿ ದೇತ ವಿಠಲ ಪಾವಲ ನೇನೆ ದೇವಿಲ ನಾಮಯಾಚ ಅಚ್ಯುತ ವಾಮನ ದಶರಥ ನಂದನ ಜೀವಿತುವಾ ಕೃಷ್ಣ ಪಾಂಡುರಂಗ ಬೋಲಾ ಪುಂಡಲೀಕ ವರದ ಹರಿ ವಿಠಲ.
ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಚಿತ್ರಪಟಗಳು ಹಾಗೂ ದೃಶ್ಯಾವಳಿಗಳು ಮಹಾರಾಷ್ಟ್ರ ಸರ್ಕಾರದ ಶ್ರೀ ಪಾಂಡುರಂಗ ರುಕ್ಮಾಯಿ ದೇವರ ದೇವಸ್ಥಾನದ ಸಮಿತಿ ಹಾಗೂ ಆಸಕ್ತ ಭಕ್ತ ಬಾಂಧವರು ವಿನಿಮಯ ಮಾಡಿರುವಂತಹ ಚಿತ್ರಪಟಗಳನ್ನು ಆಧರಿಸಿ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರಗಳು. ಜ್ಞಾನ.